Hi friends, welcome to my YouTube channel. Friends, ಇವತ್ತಿನ ನನ್ನ ವಿಡಿಯೋದಲ್ಲಿ ಕಿಚನ್ನಲ್ಲಿ ಸಿಗೋಂತಹ ಎರಡೇ ಎರಡು ಪದಾರ್ಥ ಯೂಸ್ ಮಾಡ್ಕೊಂಡು ಯಾವ ರೀತಿ ನಮ್ಮ ಸ್ಕಿನ್ನನ್ನು ಕ್ಲೀನ್, ಕ್ಲಿಯರ್, ಸ್ಪಾಟ್ಲೆಸ್ ಆಗಿ ಇಟ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಗೈಸ್, ನಮಗೆ ಈಗ ಇನ್ಸ್ಟೆಂಟಾಗಿ ಒಂದು ಫಂಕ್ಷನ್ ಬಂತು ಅಂದ್ಕೊಳ್ಳಿ. ಸೊ ನಮ್ಮ ಫೇಸ್ ನೋಡೋಕ್ಕೆ ತುಂಬ ಡಲ್ ಆಗಿರುತ್ತೆ, ನಮ್ಮ ಫೇಸಲ್ಲಿ ಗ್ಲೋ ಬೇಕಾ? ಸೊ ಆಗ ಹಾಗಾದರೆ ಇವತ್ತಿನ ವಿಡಿಯೋ ಫುಲ್ ವಾಚ್ ಮಾಡಿ, ಓಕೆ? ಸೊ ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ಮನೆಯಲ್ಲೇ ಇರುವಂತಹ ಪದಾರ್ಥ ಯೂಸ್ ಮಾಡ್ಕೊಂಡು ನಾವು ಯಾವ ರೀತಿ ಕೊರಿಯನ್ ಗ್ಲಾಸ್ ಸ್ಕಿನ್ ಪಡ್ಕೊಳ್ಳೋದು ಅಂತ. ಎಸ್, ಕೊರಿಯನ್ ಗ್ಲಾಸ್ ಸ್ಕಿನ್ ಎಷ್ಟು ಚೆನ್ನಾಗಿರುತ್ತೆ ಸೊ ಅಲ್ವಾ? ಗ್ಲಾಸ್ ಗ್ಲಾಸಾಗಿ ತುಂಬ ಗ್ಲೋಯಿಂಗ್ ಆಗಿರುತ್ತೆ. ಅವ್ರು ಏನು ಮಾ ಅಪ್ಲೈ ಮಾಡ್ತಾರೆ ಅನ್ನೋದನ್ನ ಕೂಡ ಹೇಳ್ತೀನಿ ಇವತ್ತಿನ ವಿಡಿಯೋದಲ್ಲಿ. ಸೊ ಫ್ರೆಂಡ್ಸ್, ಏನಂದರೆ ಆ್ಯಂಡ್ ಈ ಪ್ಯಾಕ್ ಯೂಸ್ ಮಾಡೋದ್ರಿಂದ ಏನೇನು ಬೆನಿಫಿಟ್ಸ್ ಅಂದರೆ, ನಮ್ಮ ಫೇಸು ಗ್ಲೋ ಆಗೋದಲ್ಲದೆ pimple, pimple mark, pigmentation, hyper pigmentation, sun tan, sun burn, open pores ಎಲ್ಲ ಹೋಗುತ್ತೆ ಗೈಸ್. ನಿಜವಾಗ್ಲೂ ಇದೊಂದು ಬೆಸ್ಟ್ ಅಂತಲೇ ಅನ್ಬೋದು. ಜಾಸ್ತಿ ಉರಿಯಲ್ಲ, ತುಂಬಾ ಸಿಂಪಲ್ ಆಗಿರುವಂತಹ ಹೋಮ್ ರೆಮಿಡಿ ಇದು. ಪ್ಲೀಸ್ ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಓಕೆನಾ? ಸ್ವಲ್ಪ ಇದಾಕು ಡಾರ್ಕ್ ಏನೂ ಹಚ್ಚಿಲ್ಲ. ಸೊ ಇದನ್ನು ಅಪ್ಲೈ ಮಾಡೋಕ್ಕಿಂತ ಫಸ್ಟ್ ಏನು ಮಾಡಬೇಕಂದ್ರೆ ಫೇಸ್ ನೀಟಾಗಿ ವಾಶ್ ಮಾಡಿರಬೇಕು. ನನ್ನ ಫೇಸಲ್ಲಿ ಏನು ನೋಡ್ತಾ ಇರ್ಬೋದು, ಯಾವುದೇ ಥರ ಮೇಕಪ್ ಏನು ಮಾಡಿಲ್ಲ, ಫುಲ್ ಆಗಿದೆ. ಬನ್ನಿ ಈಗ ಪ್ಯಾಕ್ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಟ್ಬಿಡ್ತೀನಿ, ಜಾಸ್ತಿ ವೆಯ್ಟ್ ಮಾಡ್ಸೋದು ಬೇಡ. ಅದಕ್ಕಿಂತ ಫಸ್ಟ್ ಏನು ಮಾಡಬೇಕಂದ್ರೆ, ನೀವು ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಗೈಸ್ ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗಿತ್ತು ಅಂತ. ಏನು ಅಂಜಲಿ ಚಾಕು ಇಟ್ಕೊಂಡು ಬಂದಿದ್ದಾಳೆ ಇವತ್ತು ಅಂತ ನೋಡ್ತಿದ್ದೀರಾ? ಎಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಓಕೆ, ಬನ್ನಿ. ಏನಕ್ಕೆ ಈ ಚಾಕು ಇಟ್ಕೊಂಡು ಬಂದಿರೋದು ಅಂದರೆ ಪ್ಯಾಕ್ ರೆಡಿ ಮಾಡೋಕ್ಕೆ. ಎಸ್, ಇವತ್ತಿನ ನಮ್ಮ ಹೋಮ್ ರೆಮಿಡಿ ಬಂದು ಮೊದಲನೇ ಇಂಗ್ರೀಡಿಯೆಂಟ್ my favourite ಇದು ಟೊಮೊಟೊ. ಸೊ ಟೊಮೊಟೊನ ಕಟ್ ಮಾಡ್ಕೊಳ್ಳಿ, ಈ ರೀತಿ ಕಟ್ ಮಾಡ್ಕೊಬಿಡಿ, ಈ ರೀತಿ ಅಗಲ ಕಟ್ ಮಾಡಿ, ಓಕೆ? ಈ ರೀತಿ ತೋರಿಸ್ತೀನಿ. ಸೊ ಫಸ್ಟ್ ಒಂದು ಹಣ್ಣಾಗಿರೋ ಟೊಮೊಟೊ ತಗೊಳ್ಳಿ. ಸಿ ನೋಡಿ, ಈ ಟೊಮೊಟೊ ತಗೊಳ್ಳಿ ಇಷ್ಟು. ಸೊ ಹಣ್ಣಾಗಿರಲಿ, ಪ್ಯಾಕ್ ಮಾಡೋಕ್ಕೆ ಇಷ್ಟು ಸಾಕು. ಇಷ್ಟು ಮಿಕ್ಕತ್ತಲ್ಲ ಏನು ಮಾಡೋದು ಅಂತ ನೀವು ಥಿಂಕ್ ಮಾಡ್ತಿದ್ದೀರಾ. ತುಂಬಾ ಸಿಂಪಲ್, ಈ ರೀತಿ ತಿನ್ನಿ. <laughs> ಹೌದು, ನನಗೆ ಚಿಕ್ಕ ವಯಸ್ಸಿಂದನೂ ಟೊಮೊಟೊ ಅಂದರೆ ತುಂಬ ಇಷ್ಟ. <laughs> ಓಕೆ, ಆಮೇಲೆ ತಿಂತೀನಿ ಇದನ್ನು. ಈಗ ಪ್ಯಾಕ್ ರೆಡಿ ಮಾಡೋಣ ಗೈಸ್. ಈ ಥರ ಒಂದು ಖಾಲಿ ಬೌಲ್ ತೊಗೊಳ್ಳಿ. ಈ ಬೌಲ್ಗೆ ಹನಿ ಹಾಕೊಳ್ಳಿ ಸ್ವಲ್ಪ. ನೋಡಿ, ಇದು ಯಾವುದು ಅಂದರೆ ಡಾಬರ್ದು, ಕಾಣಿಸ್ತಿದೆಯಾ? ಕಾಣಿಸ್ತಿದೆ. ತುಂಬಾ ಕಡಿಮೆ ಬೆಲೆದಿದು, ತುಂಬಾ ಕಡಿಮೆ ಆ್ಯಂಡ್ ತುಂಬ ಬೆಸ್ಟು ಜೇನುತುಪ್ಪ, ಯಾವುದೇ ಥರ ಕೆಮಿಕಲ್ ಹಾಕಿರಲ್ಲ. ಸಿ, ಡಾಬರ್ದಿದು ಕಾಣಿಸ್ತಿದೆ ನೋಡಿ ಇಲ್ಲಿ, ಡಾಬರ್ದು.
ಏನು ಮಾಡಬೇಕು ಅಂದರೆ, ದೊಡ್ಡದು ಸಿಗುತ್ತೆ, ತೊಗೊಂಬಂದು ಇಟ್ಕೊಳ್ಬೋದು. ಈ ಥರ ಕಡಿಮೆ ಬೆಲೆಗೂ ತೊಗೋಬೋದು. ಈ ಥರ ಖಾಲಿ ಬೌಲ್ ತೊಗೊಳ್ಳಿ. ಫಸ್ಟ್ ಈ ರೀತಿ ಹನಿ ಹಾಕ್ಕೊಳ್ಳಿ, ಸಾಕು, ಸ್ವಲ್ಪನೇ ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೋಬೇಕು ಅಂತ ಏನಿಲ್ಲ. ಹನಿ ನಿಮಗೆ ಕಡಿಮೆ ಬೆಲೆಗೆ ಸಿಗುತ್ತೆ, ಜಾಸ್ತಿ ಅಂತೂ ಅಲ್ವೇ ಅಲ್ಲ. ನೋಡಿ, ನಾನು ಎಷ್ಟು ಹಾಕಿದ್ದೀನಿ, ಇಷ್ಟು ಹಾಕಿದ್ದೀನಿ. ಸೊ ನೋಡಿ, ಟೊಮೊಟೊ ತೊಗೊಳ್ಳಿ. ಟೊಮೊಟೊನ ಈ ರೀತಿ ಅದ್ದಿ ಅದ್ಬಿಟ್ಟು ಇದು ನೀವು ಫಂಕ್ಷನ್ಗೂ ಯೂಸ್ ಮಾಡ್ಬೋದು, ತುಂಬಾ ಗ್ಲೋಯಿಂಗ್ ಆಗುತ್ತೆ ಸೀರಿಯಸ್ಲಿ ಗೈಸ್. ಇದನ್ನು ನೀವು ಕಂಟಿನ್ಯೂಸ್ ಆಗಿ ದಿನ ದಿನ ಕಂಟಿನ್ಯೂಸ್ ಆಗಿ ಒಂದು ವಾರ ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ಮ ಮುಖದಲ್ಲಿರುವಂತಹ pimple pimple mark and glowing ಆಗುತ್ತೆ, ವೈಟ್ ಆಗಿಬಿಡ್ತೀರ. ಓಕೆನಾ? ಸೊ ಬನ್ನಿ ಅಪ್ಲೈ ಮಾಡ್ತೀನಿ. ನೋಡಿ, ಈ ರೀತಿ ಸರ್ಕ್ಯುಲೇಷನ್ ಮೋಷನಲ್ಲಿ ಈ ರೀತಿ ಅಪ್ಲೈ ಮಾಡಿ, ತುಂಬಾ ಒಳ್ಳೆಯದಿದು ಫೇಸ್ಗೆ. ಆ್ಯಂಡ್ ಇದರಲ್ಲಿ ಯಾವುದೇ ಥರ ಕೆಮಿಕಲ್ಸ್ ಇರೋಲ್ಲ, ನೀವು ಕಣ್ಣು ಮುಚ್ಕೊಂಡು ಅಪ್ಲೈ ಮಾಡ್ಬೋದು. ಇದರಿಂದ ನಮ್ಗೆ ಏನಾದರೂ ಸೈಡ್ ಎಫೆಕ್ಟ್ ಆಗುತ್ತಾ ಅನ್ಕೋಬೋದು, ಖಂಡಿತವಾಗ್ಲೂ ಆಗಲ್ಲ. ತುಟಿ ಮೇಲೆ ತುಟಿ ತುಟಿಗೂ ಮಾಡಿ, ಯಾಕೆಂದರೆ ನೀಟಾಗಿ ಸ್ಕ್ರಬ್ ಆಗುತ್ತೆ, ಯಾವುದೇ ಥರ ಸೈಡ್ ಎಫೆಕ್ಟ್ ಆಗಲ್ಲ. ಇನ್ನೊಂದು ಸ್ವಲ್ಪ ಅದ್ಬಿಟ್ಟು ನೋಡಿ, ಇಲ್ಲಿ ಈ ಥರ ಕಣ್ಣು ಮೇಲೂ ಮಾಡಿ. ಇದರಿಂದ ಏನು ಬೆನಿಫಿಟ್ ಅಂದರೆ ಡಾರ್ಕ್ ಸರ್ಕಲ್ಸ್ ಆಗಿದ್ದರೆ ಹೋಗೋಕ್ಕೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ನೋಡಿ, ಈ ರೀತಿ ನನಗೆ ಡಾರ್ಕ್ ಸರ್ಕಲ್ಸ್ ಅಷ್ಟಿಲ್ಲ ಗೈಸ್. ಇದ್ದವರು ಖಂಡಿತ ಮಾಡಿ ಹೋಗುತ್ತೆ. ಉರಿಯುತ್ತೆ ಅನ್ನೋರು ಸೌತೆಕಾಯಿ ಯೂಸ್ ಮಾಡ್ಬೋದು ಡಾರ್ಕ್ ಸರ್ಕಲ್ಸ್ಗೆ. ನೋಡಿ, ಈ ರೀತಿ ಸರ್ಕ್ಯುಲೇಷನ್ ಮೋಷನಲ್ಲಿ ಮಾಡಿ. ಈಗೇನು ಮಾಡಿ ಅಂದರೆ ಈ ರೀತಿ ಟೊಮೊಟೊನ ಹಿಂಗೆ ಮಾಡ್ಕೊಳ್ಳಿ, ಮತ್ತು ಈ ರೀತಿ ನೀರು ತಗೊಳ್ಳಿ. ನೋಡಿ, ಈ ರೀತಿ ಸ್ಕ್ರಬ್ ಮಾಡಿ. ಸಿ, ನಿಮಗೆ ಖಂಡಿತವಾಗ್ಲೂ ಇದು ಒಂದು ವಾರ ಟ್ರೈ ಮಾಡಿ ಫ್ರೆಂಡ್ಸ್, ನಿಜ ನಿಮ್ಮ ಫೇಸ ವೈಟ್ ಆಗತ್ತೆ. Pimple, pimple mark, pigmentation, hyper pigmentation, sun tan, sun burn ಇದೆಲ್ಲ ಏನಕ್ಕೆ ಹೋಗುತ್ತೆ ಅಂದರೆ ಟೊಮೊಟೊ ಅಲ್ಲಿ ಜಾಸ್ತಿ ವಿಟಮಿನ್ ಸಿ ಇರುತ್ತೆ, ಅದು ನಮ್ಮ ಸ್ಕಿನ್ನನ್ನು ನ್ಯಾಚುರಲ್ಲಾಗಿ ಬ್ಲೀಚ್ ಮಾಡುತ್ತೆ. ತುಂಬ ಸ್ವೀಟ್ ಇದೆ, ಯಾಕೆಂದರೆ ಜೇನುತುಪ್ಪ ಹಾಕಿದ್ದೀನಲ್ವ, ಸೊ ಅದಕ್ಕೆ. ಸೊ ಮಧ್ಯೆ ಮಧ್ಯೆ ಈ ಥರ ತಿನ್ನಿ, ನಿಮ್ಗೆ ಅವಾಗ ಬೋರ್ ಅನ್ಸಲ್ಲ. ನೋಡಿ, ಖಂಡಿತವಾಗ್ಲೂ ಇದು ಮಾಡಿ, ವರ್ಕ್ ಆಗೇ ಆಗುತ್ತೆ. ಸಿ, ನನ್ನ ತುಟಿ ನೋಡಿ ಎಷ್ಟು ರೆಡ್ ಆಗಿದೆ ಸೀರಿಯಸ್ಲಿ. ಅದೇ ಥರ ಲಿಪ್ಸ್ಟಿಕ್ ಏನೂ ಹಚ್ಚಿಲ್ಲ, ಆಮೇಲೆ ಲಿಪ್ಸ್ಟಿಕ್ ಅನ್ಕೊಂಬಿಟ್ಟಿರ. ನೋಡಿ, ಲಿಪ್ಸ್ಟಿಕ್ ಇದ್ರೂ ಇದರಲ್ಲಿ ನೀರು ಕಂಟ್ಯಾಕ್ಟ್ ಇರುತ್ತೆ, ಉಜ್ಜಿದ್ರೆ ಹೋಗ್ಬೇಕಲ್ವಾ. ಸಿ, ಇದನ್ನು ಯಾವ ರೀತಿ ಮಾಡಿಕೊಂಡೆ ಅಂತ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ನಾನು ಅದಕ್ಕೊಂದು ಹೋಮ್ ರೆಮಿಡಿ ನೆಕ್ಸ್ಟ್ ಮಾಡ್ತೀನಿ.
ನಾನು ಯಾಕೆ ಜಾಸ್ತಿ ತುಟಿಗೆ ಮಾಡೋದು ಅಂದರೆ ನಮ್ಮ ಫೇಸಲ್ಲಿ ಹೈಲೈಟ್ ಅದೇ ಕಣ್ಣು ಮತ್ತು ತುಟಿ. ಈ ರೀತಿ ಸರ್ಕ್ಯುಲೇಷನ್ ಮೋಷನಲ್ಲಿ ಮಾಡೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ಸೊ ನಮಗೆ ಗ್ಲೋಯಿಂಗ್ ಆಗೋಕ್ಕೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಗೈಸ್, ಈ ಥರ ಸ್ಕ್ರಬ್ ಮಾಡ್ಕೊಂಡು ಒಂದು ಟೆನ್ ಮಿನಿಟ್ಸ್ ಬಿಡಿ, ಓಕೆನಾ? ಟೆನ್ ಮಿನಿಟ್ಸ್ ಬಿಡಿ, ಆಮೇಲೆ ವಾಶ್ ಮಾಡ್ಕೊಳ್ಳಿ. ನೋಡ್ಬೋದು ನೀವೇ ಎಷ್ಟು ಗ್ಲೋ ಆಯಿತು ಅಂತ. ನನ್ನ ಫೇಸಲ್ಲಿ ಯಾವುದೇ ಥರ ಪಿಂಪಲ್ ಪಿಂಪಲ್ ಮಾರ್ಕ್ ಏನೂ ಇಲ್ಲ. ನಿಮಗೆ ಇವ್ರ ಫೇಸ್ ಏನಾದರೂ ಕ್ರೀಮ್ ಹಚ್ಚಿರ್ಬೋದು ಅನ್ಸ್ಬೋದು, ಬಟ್ ನಾನು ಏನೂ ಹಚ್ಚಿಲ್ಲ. ನನ್ನ ಫೇಸಲ್ಲಿ ಯಾವುದೇ ಥರ ಪಿಂಪಲ್ ಪಿಂಪಲ್ ಮಾರ್ಕ್ ಇಲ್ಲ. ನಿಮಗಿದ್ರೆ ನೀವು ಹಚ್ಚಿ. ಆ್ಯಂಡ್ ಪಿಂಪಲ್ ಇದ್ದರೆ ಆ್ಯಶಾಗೆಲ್ಲ ಸ್ಕ್ರಬ್ ಮಾಡಬೇಡಿ, ಓಕೆನಾ? ಆ ರಕ್ತ ಬಂದ್ಬಿಡುತ್ತೆ. ಇದನ್ನು ಒಂದು ಟೆನ್ ಮಿನಿಟ್ಸ್ ಬಿಟ್ಕೊಂಡು ವಾಶ್ ಮಾಡಿ. ಗಾಯ್ಸ್, ನೋಡ್ತಾ ಇರ್ಬೋದು ಯಾವ ರೀತಿ ಗ್ಲೋಯಿಂಗ್ ಆಗಿದೆ ಅಂತ. ನಾನಿವಾಗ ಹೋಗಿ ಇದನ್ನು ವಾಶ್ ಮಾಡ್ಕೊಂಡು ಬರ್ತೀನಿ, ಓಕೆನಾ? ಸಿ ಫ್ರೆಂಡ್ಸ್, ಸಿ ಎಷ್ಟು ಗ್ಲೋ ಆಗಿ ಕಾಣಿಸ್ತಿದೆ. ಸೊ ನಾನೀಗ ವಾಶ್ ಮಾಡ್ಕೊಂಡು ಬಂದೆ. ನನ್ನ ತುಟಿ ಕೂಡ ನೋಡಿ ಒರೆಸ್ತೀನಿ, ಎಷ್ಟು ರೆಡ್ ಆಗಿದೆ. ಅದಕ್ಕೆ ಇತ್ತೀಚೆಗೆ ನಾನೊಂದು ಹೋಮ್ ರೆಮಿಡಿ ಟ್ರೈ ಮಾಡ್ತಿದ್ದೀನಿ. ನಿಮಗೇನಾದರೂ ಬೇಕಾದರೆ ಕಮೆಂಟ್ ಮಾಡಿ, ಡೆಫಿನೆಟ್ಲಿ ತಿಳಿಸ್ತೀನಿ. ಒರೆಸ್ಕೊಂಡು ಕೊಟ್ಟು ತೋರಿಸ್ತೀನಿ. ನೀರು ಇದ್ದಾಗ ಹಂಗೆ ಅನ್ಕೋತೀರ ನೀವು. ನೋಡಿ ಎಷ್ಟು ಎಷ್ಟು ಗ್ಲೋ ಕಾಣಿಸ್ತಿದೆ. ಸೊ ಇದನ್ನು ಟ್ರೈ ಮಾಡಿ, ಖಂಡಿತ ನಿಮ್ಮ ಫೇಸ್ ಕೂಡ ಇದೇ ಥರ ಕ್ಲೀನ್ ಕ್ಲಿಯರ್ ಸ್ಪಾಟ್ಲೆಸ್ ಆಗುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಬಾಯ್. ಇಷ್ಟ.